Monthly budget plan monthly budget plan ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ಬೋದು? ಸೊ ಪ್ರತಿ ತಿಂಗಳು ಎಲ್ಲರಿಗೂ ಒಂದು ಅರ್ನ್ ಅಂತ ಮಾಡೇ ಮಾಡ್ತಾರೆ. ಅದು ಮಿಡಲ್ ಕ್ಲಾಸ್ನವರು ನಮ್ಮಂಥವ್ರಿಗೆ ಸೊ ತುಂಬ ಅನಿವಾರ್ಯ ಕೂಡ ಆಗಿರುತ್ತೆ. ಸೊ ಈಗ ಮಾ ಸ್ಯಾ ವರ್ಕ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅವ್ರಿಗೆ ಇಪ್ಪತ್ತೈದು ಸಾವಿರ ಆಗಿರ್ಬೋದು, ಮೂವತ್ತು ಸಾವಿರ, ನಲವತ್ತು, ಸೊ ಅರವತ್ತು, ಎಂಬತ್ತು ಈ ರೀತಿ ಸ್ಯಾಲ್ರಿ ಅಂತೂ ತೊಗೊಂಡೇ ತೊಗೊಳ್ತಾರೆ, ಅರ್ನ್ ಅಂತೂ ಮಾಡೇ ಮಾಡ್ತಾರೆ. ಸೊ ಈಗ ಅರ್ನ ನಾವು ಮಂತ್ಲಿ ಬಜೆಟ್ ಪ್ಲಾನ್ ಯಾವ ಥರ ಮಾಡ್ಬೋದು ಅಂದರೆ, ಸೊ ಈಗ ಮಿನಿಮಮ್ ಈಗ ಯಾರಿಗೆ ಸೊ ನಾವು ಎಕ್ಸಾಂಪಲಿಗೆ ಒಂದು ಇಪ್ಪತ್ತೈದು ಸಾವಿರ ಅಂತ ತೊಗೋಬೋದು. ಫಸ್ಟಿಗೆ ಇಪ್ಪತ್ತೈದು ಸಾವಿರದಲ್ಲಿ ನಾವು ಮಂತ್ಲಿಲಿ ಕಂಪ್ಲೀಟಾಗಿ ಮಂತ್ಲಿ ಮ್ಯಾನೇಜ್ ಯಾವ ರೀತಿ ಮಾಡ್ಬೋದು ಅಂತ ಚಿಕ್ಕದಾಗಿ ಸೊ ನನ್ನ ಅನಿಸಿಕೆ ಪ್ರಕಾರ ನಾನು ತೊಗೊಂಡಿದ್ದೀನಿ. ಈಗ ಒಂದು ಇಪ್ಪತ್ತೈದು ಸಾವಿರ ನಾವು ಸಂಬಳ ತೊಗೋತಿದ್ದೀವಿ ಅಂತ ಅಂದರೆ ಅದರಲ್ಲಿ ನಾವು ಫಸ್ಟು ಉಳಿತಾಯ ಅಂತ ಉಳಿತಾಯ ಮತ್ತು ನಮಗೆ ತಿಂಗಳಿಗೆ ನಮಗೆ ಮನೆ ಖರ್ಚಾಗಿರ್ಬೋದು, ನಮಗೆ ಏನಾಗಿರ್ಬೋದು, ಇ ಎಮ್ ಐ ಏನಾಗಿರ್ಬೋದು, ಇದನ್ನು ಫಸ್ಟು ನಾವು ಲಿಸ್ಟ್ ಮಾಡ್ಕೋಬೇಕು. ಉಳಿತಾಯ, ಸೊ ಉಳಿತಾಯನ ತುಂಬ ನಮಗೆ ತುಂಬ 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 ಮುಖ್ಯವಾದದ್ದು. ಉಳಿತಾಯ ಅನ್ನೋದ್ರಲ್ಲಿ ನಮಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟು ನಾವು ತೆಗೆದು ಉಳಿತಾಯ ಸೇವ್ ಮಾಡಲೇಬೇಕು. ಈ ಥರ ಸೇವ್ ಮಾಡೋದ್ರಿಂದ ನಾವು ಮಿಡಲ್ ಕ್ಲಾಸಿಂದ ಸ್ವಲ್ಪ ಮಟ್ಟಿಗೆ ನಾವು ಅಂದರೆ ಸ್ವಲ್ಪ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು, ಸೊ ಹಬ್ಬ ಅಥವಾ ಏನಾದರೂ ಫಂಕ್ಷನ್ಸ್ ಬಂತು, ಈ ಟೈಮಲ್ಲಿ ನಾವು ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರತಿ ಮಂತು ಉಳಿತಾಯ ಅನ್ನೋ ಸೇವಿಂಗ್ಸ್ ಅನ್ನೋದು ಇರಲೇಬೇಕು. ಫಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ಮೂವತ್ತು ಪರ್ಸೆಂಟ್ ಬಂದಿರೋ ಸ್ಯಾಲ್ರೀಲಿ ಒಂದು ಮೂರಿಂದ ನಾಲ್ಕು ಸಾವಿರ ತೆಗೆದಿಟ್ಟರೆ next E M I. So ನಮ್ಮ ಕಮಿಟ್ಮೆಂಟಿಗೆ ಅಂತ ನಾವು ಏನು ಇ ಎಮ್ ಐ ಪ್ಲ್ಯಾನ್ ಅಂತ ಇರುತ್ತಲ್ಲ, ಆ ಇ ಎಮ್ ಐ ಪ್ಲ್ಯಾನು ಮನೆ ಖರ್ಚಾಗಿರ್ಬೋದು, ನಾವು ಓಡಾಟ ಖರ್ಚಾಗಿರ್ಬೋದು, ಇಷ್ಟನ್ನು ಫಸ್ಟ್ ನಾವು ಲಿಸ್ಟ್ ಮಾಡ್ಕೋಬೇಕು. ಇಷ್ಟನ್ನು ಲಿಸ್ಟ್ ಮಾಡ್ಕೊಂಡ ನಂತರ ಈಗ ಮನೆ ಖರ್ಚನ್ನ ನಾವು ಲಿಸ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ನಮಗೆ ಇರೋದನ್ನೆಲ್ಲ ನಾವು ಲಿಸ್ಟ್ ಮಾಡ್ತಾ ಕೂತ್ಕೊಳ್ಳೋದಲ್ಲ. ನಮ್ಮ ಮನೆಗೆ ಈಗ ನಮಗೆ ಈ ಒಂದು ತಿಂಗಳಿಗೆ ಏನೆಲ್ಲ ಅವಶ್ಯಕತೆ ಇದೆ ಅದನ್ನು ಮಾತ್ರ ನಾವು ಲಿಸ್ಟ್ ಮಾಡಬೇಕು. ಈ ಥರ ನಾವು ಲಿಸ್ಟ್ ಮಾಡ್ಕೊಂಡಾಗ ಏನಾಗುತ್ತೆ, ನಾವು ಆಚೆ ಹೋದಾಗ ಅಲ್ಲಿ ಇರೋದೆಲ್ಲ ಕಾಣಿಸುತ್ತೆ. ನಾವು ಪ್ರತಿಯೊಂದನ್ನು ನಾವು ತೊಗೋಬೇಕು ಅಂತ ಅವಶ್ಯಕತೆ ಇರಲ್ಲ. ನಾವು ಏನು ಲಿಸ್ಟ್ ಮಾಡಿರ್ತೀವಿ ಅದು ಮಾತ್ರ ನಾವು ತೊಗೋತೀವಿ. ಈ ಥರ ತೊಗೊಂಡಾಗ ಮತ್ತೆ ಇನ್ನೂ ಕೆಲವು ಟೈಮ್ ಏನಾಗುತ್ತೆ, ಇದು ಸೊ ನನ್ನ ಒಂದು ಅಥವಾ ಏನೋ ಒಂದು ಸೊ ನೆಕ್ಸ್ಟ್ ಕಾರ್ಯ ಇರುತ್ತೆ, ಅಥವಾ ಏನೋ ಒಂದು ಫಂಕ್ಷನ್ ಇರುತ್ತೆ, ಅಥವಾ ಇನ್ನೊಂದು ವಸ್ತು ನಮ್ಗೆ ಬೇಕಾಗಿರುತ್ತೆ, ಅದು ತಗೊಳ್ಳೇಬೇಕು ಅಂತ ಅನಿಸಿರುತ್ತೆ, ಸಿಚುವೇಶನ್ ಅನಿಸಿರುತ್ತೆ. ಎಕ್ಸಾಂಪಲಿಗೆ ಒಂದು ವಾಷಿಂಗ್ ಮಿಷಿನ್ ಆಗಿರ್ಬೋದು. ವಾಷಿಂಗ್ ಮಿಷನ್ಗೆ ಈಗ ಬಟ್ಟೆ ಒಗೆಯೋಕ್ಕಾಗಲ್ಲ, ಕಷ್ಟ ಇದೆ, ಬೇಕೇ ಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಈಗ ನಮ್ಮ ಬಜೆಟ್ ಪ್ಲ್ಯಾನಲ್ಲಿ ಅಷ್ಟು ಅಮೌಂಟ್ ಇರಲ್ಲ, ನಾವು ನಮ್ಗೆ ಬೇಕು, ಆವಾಗ ನಾವೇನು ಮಾಡಬೇಕು, ಸೊ ಅದನ್ನು ಹಾಗೆ ಹೋಲ್ಡಲ್ಲಿಟ್ಟು ಇನ್ನೊಂದು ಟೂ ತ್ರೀ ಡೇಸ್ ನಾವು ಯೋಚನೆ ಮಾಡೋಕ್ಕೆ ಬಿಟ್ಬಿಡಬೇಕು. ನಾವು ಬೇಕು ಅಂದ ತಕ್ಷಣ ತೊಗೊಂಡ್ರೆ ಅಲ್ಲಿ ನಮಗೆ ಶಾರ್ಟೇಜ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಟೂ ತ್ರೀ ಡೇಸ್ನ ಬಿಟ್ಟು ನಾವು ಸುಮ್ಮನೆ ಬಿಟ್ಬಿಡಬೇಕು. ಅದನ್ನು ನೆಕ್ಸ್ಟು ನಾವು ತೊಗೋಬೇಕು. ಅವ ಆವಾಗಲೂ ಕೂಡ ಟೂ ತ್ರೀ ಡೇಸ್ ಆದಮೇಲೂ ಕೂಡ ನಮಗದು ಬೇಕೇ ಬೇಕು, ಅದು ಅವಶ್ಯಕತೆ ಇದೆ. ಸೊ ಅದು ಅದು ನಾವು ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಟೈಮ್ ಸೇವ್ ಆಗುತ್ತೆ. ನಮ್ಗೆ ಟೈಮಿಂಗ್ ಸೇವ್ ನಾವು ಬೇರೆ ಏನಾದ್ರು ವರ್ಕ್ ಮಾಡ್ಕೋಬೋದು ಅನ್ನೋ ಆ ಥರ ಈ ಥರ ಏನಾದರೂ ರೀಸನ್ ಏನಾದ್ರು ಇದ್ದರೆ ಸೊ ಆ ಟೈಮಲ್ಲಿ ನಾವು ತೊಗೋಬೋದು.
ಸೊ ಈ ಥರ ಮಾಡ್ಕೋಬೋದು. ಈಗ ಇ ಎಮ್ ಐ ಅಂದ ತಕ್ಷಣ ಮತ್ತು ನಾವು ಸಿಕ್ ಸಿಕ್ಕಾಪಟ್ಟೆ ಎಲ್ಲ ನಾವು ಇ ಎಮ್ ಐಗೆ ಎಲ್ಲ ಪ್ರಾಡಕ್ಟ್ನೂ ಇ ಎಮ್ ಐಗೆ ಹಾಕೊಳ್ಳೋವಂಥ ಅವಶ್ಯಕತೆ ಇರಬಾರ್ದು. ನಮಗೆ ಏನಾದರೂ ಈಗ ಎಕ್ಸಾಂಪಲ್ ಒಂದು ಫೋನ್ ತೊಗೊತಾ ಇದ್ದೀವಿ ಅಂತ ಅಂದರೆ ಅದರಿಂದ ನಮ್ಗೆ ಅರ್ನ್ ಆಗ್ತಾಯಿದೆ ಅನ್ನೋದಾದರೆ ಮಾತ್ರ ನಾವು ಇ ಎಮ್ ಐಲಿ ಫೋನ್ ತೊಗೋಬೇಕು ನೋಡಿ. ಇಲ್ಲ ನಮ್ಮ ಹತ್ರ ಸ್ವಲ್ಪ ನಾವು ಅಮೌಂಟೆಲ್ಲ ಸೇವ್ ಮಾಡಿದ್ದೀವಿ, ನಾನು ಫೋನೇ ಕ್ಯಾಶಲ್ಲೇ ತೊಗೋತೀನಿ ಅಂತ ಅಂದರೆ ಕ್ಯಾಶಲ್ಲೇ ತೊಗೋಬೋದು. ಇಲ್ಲ ಅಂತಂದರೆ ನೀವು ಇ ಎಮ್ ಐಗೆ ಆಪ್ಷನ್ಗೆ ಹೋಗಬೇಕು ಅಂತಂದರೆ ಅಂದರೆ ನಮಗೆ ಯೂಸ್ ಇದೆ ಅನ್ನೋದಾದರೆ ಮಾತ್ರ ಹೋಗಬೇಕಾಗತ್ತೆ. ಈ ಥರ ಸೊ ನಾವು ಫಸ್ಟು ಬಜೆಟ್ ಲಿಸ್ಟ್ ಮಾಡ್ಕೋಬೇಕಾಗುತ್ತೆ. ಬಜೆಟ್ ಲಿಸ್ಟ್ ಆದ ನಂತರ ಸೇವ್ ಫಸ್ಟು ಉಳಿತಾಯ ಮಾಡಿಕೊಂಡು ಬಜೆಟ್ ಲಿಸ್ಟು ಅಮೌಂಟ್ ನಮಗೆ ಮಂತ್ ಎಂಡ್ವರೆಗೂ ನಮ್ಗೆ ಆಗುತ್ತಾ ಅನ್ನೋದು ಎಲ್ಲ ಒಂದು ಕಂಪ್ಲೀಟಾಗಿ ಎ ಟು ಝೆಡ್ ನಮಗೇನಿದೆ ಎಲ್ಲ ಬರ್ಕೊಂಡು ತೊಗೊಂಡು ಯೂಸ್ ಮಾಡ್ಕೋಬೇಕು. ಇದಾದಮೇಲೂ ಕೂಡ ನಮಗೆ ವಾ ತೌಸಂಡ್ ರುಪಿ ಮತ್ತು ಟೂ ತೌಸಂಡ್ ರುಪಿ ನಾವು ಎಕ್ಸ್ಟ್ರಾ ಸೇವಿಂಗ್ಸ್ ಅಂತಲೇ ಇಟ್ಕೊಂಡಿರಬೇಕು. ಏಕೆಂದರೆ ಮನೆಯಲ್ಲಿ ಅಥವಾ ಯಾರಾದರೂ ಸೊ ಹೆಲ್ತ್ ಇಶ್ಯೂ ಆಯಿತು ಅಂತ ಅಂದರೆ ಈ ಥರ ಎಲ್ಲ ಆದಾಗ ಬೇಕು ಆಗೇ ಆಗುತ್ತೆ. ಈ ಥರ ನಾವು ಫಸ್ಟು ಬಜೆಟ್ ಲಿಸ್ಟ್ ಮಾಡ್ಕೋಬೇಕು. ಈಗ ನಮಗೆ ಈಗ ಒಂದು ಲಕ್ಷ ಮಾಡ್ತಿರೋರು, ಒಂದು ಲಕ್ಷ ಅರ್ನ್ ಮಾಡ್ತಿರೋರು ಕೂಡ ಸೇವಿಂಗ್ಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅವ್ರಿಗೆ ಯಾವುದೇ ಒಂದು ಲಿಸ್ಟ್ ಅನ್ನೋದು ಇರೋದಿಲ್ಲ. ಸೊ ನೋಡಿದ್ದೆಲ್ಲ ಬೇಕು ಅನ್ ಅಂತ ಅನಿಸುತ್ತೆ, ಅಥವಾ ಎಂಟರ್ಟೈನ್ಮೆಂಟ್ ಅಂತ ಆಗಿರ್ಬೋದು, ಮೂವೀಸ್ ಮೂವಿ ಅನ್ ಮೂವೀಸ್ ನೋಡೋದಾಗಿರ್ಬೋದು, ಅಥವಾ ಟ್ರಿಪ್ಸ್ಗಳ ಬಗ್ಗೆ ಆಗಿರ್ಬೋದು. ಈ ರೀತಿ ಎಲ್ಲ ದುಡ್ಡಿದೆ ಅಂದ ಮಾತ್ರಕ್ಕೆ ನಾವು ಖರ್ಚು ಮಾಡ್ತಾ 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 ಅದು ಕೊನೆಗೆ ಮಂತ್ ಎಂಡಲ್ಲಿ ಅದು ಎಷ್ಟು ಖರ್ಚಾಗಿದೆ ಅನ್ನೋದು ಲೆಕ್ಕ ಕೂಡ ನಮಗಿರಲ್ಲ. ಸೊ ಅದೇ ರೀತಿ ನಾವು ಏನು ಮಾಡಬೇಕು, ನಮ್ಗೆ ಬಂದಿರೋ ಸ್ಯಾಲ್ರಿಲಿ ನಾವು ಏನೆಲ್ಲ ಮಾಡಬೇಕು, ನಮ್ಗೆ ಅವಶ್ಯಕತೆ ಎಷ್ಟಿದೆ ಅದನ್ನು ನಾವು ಫಸ್ಟು ಲಿಸ್ಟ್ ಮಾಡಿಕೊಂಡಾಗ ಅದು ಅಮೌಂಟು ಈಗ ನಾವು ಬಂದು ಟ್ವೆಂಟಿ ಫೈವ್ ತೌಸಂಡ್ಲಿ ಅದು ಎಷ್ಟು ಲೆಸ್ ಆಗುತ್ತೆ, ಇನ್ನು ಬ್ಯಾಲೆನ್ಸ್ ಎಷ್ಟು ಉಳಿದಿರುತ್ತೆ ಅನ್ನೋದು ನಮಗೊಂದು ಕ್ಯಾಲ್ಕುಲೇಷನ್ ಸಿಗುತ್ತೆ. ಆ ಕ್ಯಾಲ್ಕುಲೇಷನ್ನೇ ನಮಗೆ ಅಂದರೆ ಸೊ ಮಿತವಾಗಿ ನಮಗೆ ಖುಷಿ ಅಂದರೆ ಎಂಜಾಯ್ಮೆಂಟ್ ಮಾಡೋದು ತಪ್ಪಲ್ಲ, ಬಟ್ ನಮ್ಮ ಆದಾಯಕ್ಕಿಂತ ಮಿತಿ ಮೀರಿ ಎಂಜಾಯ್ಮೆಂಟ್ ಮಾಡೋದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಾನು ಕೂಡ ಹೀಗೇ ಮಾಡ್ತಾ ಇರೋದು. ಸೊ ಇದರಲ್ಲಿ ಇದು ನನ್ನ ಫಸ್ಟ್ ಈಗ ನಾನು ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಫಸ್ಟ್ ಸ್ಟಾರ್ಟಿಂಗ್ ವೀಡಿಯೋಸ್. ಸೊ ಏನಾದರೂ ತಪ್ಪಿದರೆ ಸೊ ಕಮೆಂಟ್ ಮಾಡಿ ತಿಳ್ಕೊಳ್ತೀನಿ. ಸೊ ಅಥವಾ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಸೊ ನಿಮಗೂ ಗೊತ್ತಿರೋಷ್ಟು ನನಗೆ ಹೇಳಿ ತಿಳಿಸಿ, ನಾನು ಕಲ್ತ್ಕೊತೀನಿ.